ನನಗೆ ಸಾಹಿತ್ಯ ಅಂದರೆ ಅದು ವ್ಯುತ್ಪತ್ತಿಯಾಗಿರೋದು ಸಹಿತ ಅಂತ. ಯಾವುದು ಹಿತವಾಗಿರುತ್ತೋ ಅದು ಸಾಹಿತ್ಯ. ಎಲ್ಲವೂ ಸಾಹಿತ್ಯ ಅಂತ ಅನ್ನಿಸ್ಕೊಳ್ಳಲ್ಲ. ಸಾಹಿತ್ಯದಲ್ಲಿ ಬೇರೆ ಬೇರೆ ಪ್ರಕಾರಗಳಿವೆ. ನವ್ಯ ಸಾಹಿತ್ಯ, ನವೋದಯ ಸಾಹಿತ್ಯ, ಛಂದೋಬದ್ಧ ಸಾಹಿತ್ಯ, ಆ ಥರ. ನನ್ನ ಆಸಕ್ತಿ ಛಂದೋಬದ್ಧ ಸಾಹಿತ್ಯ. ತುಂಬ ಛಂದೋಬದ್ಧ ಸಾಹಿತ್ಯದಲ್ಲಿ ನಾನು ಬೇಕಾದಷ್ಟು ಮುಕ್ತಕ, ಷಟ್ಪದಿ, ರಗಳೆ ಇವುಗಳನ್ನೆಲ್ಲ ರಚಿಸಿದ್ದೀನಿ. ಛಂದೋಬದ್ಧ ನನಗೆ ಯಾಕೆ ಇಷ್ಟ ಅಂದರೆ ಅದು ಒಂಥರ ಮ್ಯಾಥಮ್ಯಾಟಿಕಲ್, ಅದಕ್ಕೆ ಅದರದ್ದೇ ಒಂದು ನಿಯಮ ಇದೆ. ಹಾಗೆ ಪ್ರಾಸ, ಅದು ಛಂದದಲ್ಲಿ ರಚನೆ ಮಾಡಿದಾಗ ಪ್ರಾಸ, ಲಯ, ಯತಿ ಎಲ್ಲ ಇರುತ್ತೆ. ಸೊ ಅದರಲ್ಲಿ ಗೇಯತೆನೂ ಇರುತ್ತೆ. ಜನಗಳೆಲ್ಲ ಸಾಮಾನ್ಯವಾಗಿ ಛಂದೋಬದ್ಧ ರಚನೆ ಮಾಡುವುದು ಫಾರ್ ಅ ಬಿಗಿನರ್ ಸ್ವಲ್ಪ ಕಷ್ಟನೇ ಹೌದು. ಹಾಗಾಗಿ ಬಹಳ ಜನ ನವ್ಯ, ನವೋದಯ ಈ ಥರ ಇದಕ್ಕೆ ಮೊರೆ ಹೋಗ್ತಾರೆ. ಆದರೆ ಛಂದೋ ಛಂದೋಬದ್ಧ ರಚನೆಯಲ್ಲಿರುವಷ್ಟು ಲಾಲಿತ್ಯವಾಗಲಿ, ನನ್ನ ಪ್ರಕಾರ, ಅದು ನನ್ನ ವೈಯಕ್ತಿಕ ಅಭಿಪ್ರಾಯ, ಛಂದೋಬದ್ಧ ರಚನೆಗಳಲ್ಲಿರುವ ಲಾ ಲಾಲಿತ್ಯವಾಗಲಿ ಪಾಂಡಿತ್ಯವಾಗಲಿ ನನಗೆ ಬೇರೆದರಲ್ಲಿ ಇಷ್ಟ ಆಗೋದಿಲ್ಲ. ಇವಾಗ ಛಂದ ಛಂದೋಬದ್ಧ ರಚನೆಗಳಲ್ಲಿ ಅಕ್ಷರಗಣ, ಅಂಶಗಣ, ಮಾತ್ರಾಗಣ ಈ ಥರ ಬೇರೆ ಬೇರೆ ಗಣಗಳಿವೆ. ಸೊ ಅದಕ್ಕೆ ಸ್ವಲ್ಪ ಪ್ರಿಪ್ರೇಷನ್ ಬೇಕಾಗತ್ತೆ, ಅರ್ಥ ಅಭ್ಯಾಸ ಮಾಡಬೇಕಾಗತ್ತೆ. ಆದರೆ at the end of the day ನೀನು ನೀವುಗಳು ಛಂದೋಬದ್ಧ ರಚನೆಗಳನ್ನು ಮಾಡಿದಾಗ ತುಂಬ ಸಂತೋಷ ಆಗತ್ತೆ, ತುಂಬ ಖುಷಿ ಆಗತ್ತೆ. ನಾನು ಹಲವಾರು ಛಂದೋಬದ್ಧ ರಚನೆಗಳನ್ನು ಮಾಡಿ ಲೇಖನಗಳನ್ನು ಬರೆದಿದ್ದೀನಿ ಅವುಗಳ ಬಗ್ಗೆ. ಮತ್ತು ನನ್ನ ಹಲವಾರು ಛಂದೋಬದ್ಧ ಕವನಗಳು ಪ್ರಕಟವಾಗಿವೆ ಪತ್ರಿಕೆಗಳಲ್ಲಿ ಮತ್ತು ಪುಸ್ತಕಗಳಲ್ಲಿ. ಹಾಗೆ ನಾನು ಅವಧಾನಗಳಲ್ಲಿ ಪೃಚ್ಛಕಳಾಗಿ ಭಾಗವಹಿಸಿದ್ದೀನಿ. ಹಾಗಾಗಿ ನನಗೆ ಛಂದೋಬದ್ಧ ಕವಿತೆಗಳು ಬಹಳ ಇಷ್ಟ ಆಗತ್ತೆ. ಆಮೇಲೆ ಸಾಮಾನ್ಯವಾಗಿ ಜನ ಮೂಗು ಮುರಿತಾರೆ, ಅಯ್ಯೋ ಅದು ತುಂಬ ಕಷ್ಟ ಹಾಗಂದ್ಬಿಟ್ಟು ಅದೊಂಥರ ಮಡಿವಂತಿಕೆಯ ಸಾಹಿತ್ಯ ಅನ್ನೋ ಥರ ಆಗ್ಬಿಟ್ಟಿದೆ. ಅದು ಹಾಗಾಗಿಲ್ಲ. ನಾನು ಒಂದು ಟಿಪ್ ಕೊಡಬೇಕು ಅಂದರೆ ಛಂದೋಬದ್ಧ ಕವನಗಳ ರಚನೆ ಮಾಡೋರಿಗೆ ಬೇಕಾದಷ್ಟು ಪುಸ್ತಕಗಳಿವೆ. ಈಗ ಮಾತ್ರಾಗಣ, ಅಂಶಗಣ, ಅಕ್ಷರಗಣಗಳ ಬಗ್ಗೆ ತಿಳ್ಕೊಬೇಕಾದ್ರೆ ಅದರಲ್ಲಿ ನನಗೆ ತುಂಬ ಇಷ್ಟವಾಗಿದ್ದ ಪುಸ್ತಕ ಅಂದರೆ ಚಂದ್ ಆರಾಮಿತ್ರರ ಛಂದೋಮಿತ್ರ ಅಂತ ಪುಸ್ತಕ. ಅದರಲ್ಲಿ ತುಂಬ ಚೆನ್ನಾಗಿ ಹೇಳಿದ್ದಾರೆ, ಸರಳವಾಗಿ ಎಂಥವ್ರಿಗೂ ಅರ್ಥವಾಗೋ ಹಾಗೆ. ಸೊ ಛಂದಸ್ಸಲ್ಲಿ ಕಲ್ ಕಲಿತು ಬರೆಯೋರು ಈ ಪುಸ್ತಕಗಳನ್ನು ಉಪಯೋಗಿಸ್ಕೋಬಹುದು. ನನಗೆ ಸಾಮಾನ್ಯವಾಗಿ ಪ್ರತಿದಿ ಪ್ರತಿದಿನ ಒಂದು ಐದಾರಾದರೂ ಬರಿತೀನಿ ಛಂದೋಬದ್ಧ ಕವನಗಳು. ಅಂದರೆ ಪ್ರಸ್ತುತ ವಿಷಯಗಳ ಬಗ್ಗೆ ಆಗಿರ್ಬೋದು. ಈಗ ಪೆಹಲ್ಗಾಮ್ ದಾಳಿ ಆಯಿತು. ಸೊ ನನ್ನ ಮನಸ್ಸಿನ ಭಾವನೆಗಳನ್ನು ವ್ಯಕ್ತಪಡಿಸೋಕ್ಕೆ, ಚೆನ್ನಾಗಿ ವ್ಯಕ್ತಪಡಿಸೋಕ್ಕೆ ಈ ಛಂದೋಬದ್ಧ ಕವನಗಳು ತುಂಬ ಹೆಲ್ಪ್ ಆಗಿವೆ. ಪೆಹಲ್ಗಾಮ್ ದಾಳಿ ಇರ್ಬೋದು, ಅದ್ರ ಬಗ್ಗೆ ಬರೆದಿದ್ದೀನಿ. ಆಮೇಲೆ ಈಗ ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇ, ಮಹಿಳಾ ದಿನ, ಆ ಥರ ಎಲ್ಲ ಇರುತ್ತೆ. ಎಲ್ಲ ಪ್ರತಿಯೊಂದು ಪ್ರಸ್ತುತ ವಿಷಯಗಳ ಬಗ್ಗೆ ನಾನು ಛಂದೋಬದ್ಧ ಕವನಗಳನ್ನು ಬರಿತೀನಿ. ಹಾಗ ಹಾಗೆ ಜನಗಳು ಅನ್ಕೋತಾರೆ ಸಾಹಿತ್ಯ ಅಂದರೆ ಅದು ಪುರುಷರಿಗೆ ಮಾತ್ರ ಮೀಸಲು ಅಂತ. ಹಾಗೆಲ್ಲ ಏನಿಲ್ಲ, ಅದು ಹವ್ಯಾಸವಾಗಿ ತಗೊಂಡೆ. ಆ್ಯಕ್ಚುಲಿ ನಾನು ವೃತ್ತಿಯಲ್ಲಿ ಇಂಜಿನಿಯರ್. ನನ್ನ ವೃತ್ತಿಯ ಜೊತೆ ಜೊತೆಗೆ ಕುಟುಂಬದ ಜವಾಬ್ದಾರಿಯನ್ನು ತೆಗೆದುಕೊಂಡು ಈ ಸಾಹಿತ್ಯದಲ್ಲಿ ತೊಡಗಿಸ್ಕೊಂಡಿದ್ದೀನಿ. ನಾನು ಬಹಳ ಮೇಧಾವಿ ಅಥವಾ ದೊಡ್ಡ ಸಾಹಿತಿ ಅಂತ ಹೇಳ್ಕೊಳ್ಳಲ್ಲ. ನನ್ನ ಹವ್ಯಾಸ ಸಾಹಿತ್ಯ, ನನ್ನ ಹವ್ಯಾಸ. ನನಗೆ ಅದು ಮನಸ್ಸಿನಲ್ಲಿ ಆಫೀಸಿನ ಕೆಲಸದ ಒತ್ತಡದಲ್ಲಾಗಲಿ ಅಥವಾ ಸಂಸಾರದ ಜಂಜಾಟದಲ್ಲಾಗಲಿ ನನಗೆ ಒಂದು ಸ್ವಲ್ಪ ಬಿಡುಗಡೆ ಬೇಕು, ಸ್ವಲ್ಪ ರಿಲ್ಯಾಕ್ಸ್ ಮಾಡಬೇಕು ಅನ್ನುವಾಗ ನಂದು ಇದು ಒಳ್ಳೆ ಹವ್ಯಾಸ ಆಗಿದೆ. ಛಂದೋಬದ್ಧ ರಚನೆಗಳನ್ನು ಮಾಡಿದ್ರೆ it de stresses me actually, ನನ್ನಲ್ಲಿರುವ ಒತ್ತಡಗಳನ್ನು ದೂರ ಮಾಡುತ್ತೆ. ಹಾಗಾಗಿ ನನಗೆ ಬಹಳ ಖುಷಿ ಕೊಟ್ಟಿದೆ ಈ ಥರ ಸಾಹಿತ್ಯ.
ಸಾಹಿತ್ಯ ಕ್ಷೇತ್ರದಿಂದ ನಾನು ಪಡೆದಿದ್ದು ಬೇಕಾದಷ್ಟಿದೆ. ಹಾಗೆ ನಾನು ಪ್ರತಿಯೊಬ್ಬರಿಗೂ ಏನು ಸಲಹೆ ಕೊಡ್ತೀನಿ ಅಂದರೆ, ನೀವು ಮಹಿಳೆಯರಾಗಿರ್ಬೋದು, ಪುರುಷರಾಗಿರಬಹುದು, ಇದಕ್ಕೆ ವಯಸ್ಸಿನ ಮಿತಿ ಕೂಡ ಇಲ್ಲ. ಯಾವುದೇ ಸ್ಟೇಜ್ನಲ್ಲಿ ನಾನು ಕೂಡ ಸಾಹಿತ್ಯ ಬರೆಯೋಕ್ಕೆ ಶುರು ಮಾಡಿದ್ದು ನನ್ನ ವೃತ್ತಿಯ ನಿವೃತ್ತಿಯ ಹಂತದಲ್ಲಿರುವಾಗಲೇ ನಾನು ಇವಾಗ ಶುರು ಮಾಡಿರೋದು. ಹಾಗಾಗಿ ಇದಕ್ಕೆ ವಯಸ್ಸಿನ ಮಿತಿಯೂ ಇಲ್ಲ, ಲಿಂಗದ ಮಿತಿಯೂ ಇಲ್ಲ. ನಿಮಗೆ ಭಾಷೆ, ಇನ್ನೊಂದು ಏನಂದರೆ, ನೀವು ಒಳ್ಳೆಯ ಸಾಹಿತ್ಯ ಬರೀಬೇಕಾದ್ರೆ ಒಳ್ಳೆ ಸಾಹಿತ್ಯ ಓದಬೇಕು. ಮೊದಲು ಒಳ್ಳೊಳ್ಳೆ ಸಾಹಿತ್ಯಗಳನ್ನು ಓದಬೇಕು. ಈಗ ಕುಮಾರವ್ಯಾಸಂದಾಗಲಿ ಆ ಥರ ನಮಗೆ ಛಂದಸ್ನಲ್ಲಿ ಬರೀಬೇಕಾದ್ರೆ ಕುಮಾರವ್ಯಾಸನ ಕಾವ್ಯಗಳು ಈ ಥರದ್ದೆಲ್ಲ ಓದಬೇಕು, ಜಾಸ್ತಿ ಓದಬೇಕು. ಆವಾಗ ಕ ಶುರು ಶುರುನಲ್ಲಿ ಜಾಸ್ತಿ ಓದಬೇಕು, ಕಡಿಮೆ ಬರೀಬೇಕು. ಹಾಗಾಗಿ ನಿಮ್ಮ ಶಬ್ದ ಭಂಡಾರ ಜಾಸ್ತಿ ಆಗಬೇಕು. ಹಾಗೆ ಛಂದೋಬದ್ಧ ರಚನೆಗಳಲ್ಲಿ ನಮಗೆ ಪ್ರಾಸಗಳು ತುಂಬ ಮುಖ್ಯವಾಗುತ್ತೆ. ಆದಿಪ್ರಾಸ, ಅಂತ್ಯಪ್ರಾಸ ಇವುಗಳೆಲ್ಲ. ಸೊ ತಕ್ಷಣಕ್ಕೆ ನಿಮಗೆ ಆದಿಪ್ರಾಸ ಅಂತ್ಯಪ್ರಾಸಗಳನ್ನು ತರುವುದು ನಿಮ್ಮ ಶಬ್ದ ಭಂಡಾರ ಜಾಸ್ತಿ ಇಲ್ಲದೆ ಹೋಗಿದ್ರೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನೀವು ಈ ಪ್ರಾಸಗಳನ್ನು ಮತ್ತು ಛಂದಸ್ನ ಕಲ್ತ್ಕೊಳ್ಳೋಕೆ ಮುಂಚೆ ಚೆನ್ನಾಗಿ ಅಧ್ಯಯನ ಮಾಡಬೇಕು. ನಾನು ಎಂಜಿನಿಯರಿಂಗ್ ಮಾಡಿದ್ರೂ ಕೂಡ ನಾನು ಓದಿದ್ದು ಸರ್ಕಾರಿ ಶಾಲೆ, ಕನ್ನಡ ಮೀಡಿಯಂ. ಹತ್ತನೇ ಕ್ಲಾಸ್ ತನಕ ನಾನು ಹತ್ತನೇ ತರಗತಿವರೆಗೆ ಸರ್ಕಾರಿ ಶಾಲೆ ಹಳ್ಳಿಯಲ್ಲಿ ಕನ್ನಡ ಮಾಧ್ಯಮದಲ್ಲಿ ಓದಿದ್ದು. ಬಹುಶಃ ನನ್ನಲ್ಲಿ ಇತ್ತೇನೋ ಸಾಹಿತ್ಯದ ತುಡಿತ ಈಗ ನನ್ನ ವೃತ್ತಿಯ ಅಂತಿಮ ಹಂತದಲ್ಲಿ ಇರುವಾಗ ನನಗೆ ಅದರಿಂದ ಬಹಳ ಉಪಯೋಗ ಮತ್ತು ಸಂತೋಷ, ತೃಪ್ತಿ ಆಗಿದೆ. ಸೊ ನಾನು ಮುನ್ ಎಲ್ಲರಿಗೂ ಇದನ್ನೇ ಉಪದೇಶ ಮಾಡುವುದು, ನಿಮ್ಮ ನಿಮ್ಮ ಇದಕ್ಕೆ ತಕ್ಕಂಗೆ, ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ, ನಿಮ್ಮ ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂಗೆ ಪ್ರತಿಯೊಬ್ಬರು ನಿಮ್ಮನ್ನು ಸಾಹಿತ್ಯದಲ್ಲಿ ತೊಡಗಿಸ್ಕೊಳ್ಳಿ. ಇದು ತುಂಬ ಒಳ್ಳೆ ಹವ್ಯಾಸ ಅಂತ ಹೇಳ್ತೀನಿ.
ಛಂದೋಬದ್ಧ ಸಾಹಿತ್ಯ ಒಂದು ನಿಯಂತ್ರಣ ಅಲ್ವಾ ಕವಿತೆಯ ಕ- ಕವಿಯ ಕಲ್ಪನೆಗೆ? ಈ ಚ- ಈ ಮಾತ್ರಗಣಗಳು ಆ- ಅವು ನಿಯಂತ್ರಣಿಸ್ತವೆ, ಕಲ್ಪನೆಗೆ ಅವು ಮೊಟಕುಗೊಳಿಸ್ತವೆ ಅಂತ ಅಭಿಪ್ರಾಯ ಇದೆ.
ನನಗಂತೂ ಹಾಗನ್ಸಲ್ಲ, ಅದೊಂಥರ ಮಿತ್ತಾಗ್ಬಿಟ್ಟಿದೆ. ತುಂಬ ಜನ ಹಾಗೆ ಅನ್ಕೋತಾರೆ. ಅಂದರೆ ಛಂದಸ್ಸಿನ ಹತ್ತಿರ ಹೋಗದೆ ಇರೋರು ಹಾಗೆ ಅನ್ಕೋತಾರೆ. ನಾವು ರೆಗ್ಯುಲರ್ ಆಗಿ ಛಂದಸ್ಸಿನಲ್ಲಿ ಬರೆಯೋರಿಗೆ ನಮ್ಗೆ ಯಾವತ್ತೂ ಹಾಗೆ ಅನ್ಸಿಲ್ಲ. ಅದೇ ನಾನು ಮೊದಲೇ ಹೇಳ್ದಂಗೆ ನಾವು ಎಲ್ಲ ವಿಷಯ, ನಾವು ನಮ್ದು ಸುಮಾರು ಜನ ಇದೆ ನಮ್ಮ ಬಳಗದಲ್ಲಿ, ಬೇರೆ ಬೇರೆ ವಿಷಯಗಳ ಬಗ್ಗೆ ಬರ್ದಿದ್ದೀವಿ, ನಮ್ಗೆ ಯಾವತ್ತೂ ಅದು ತೊಡಕು ಅಂತ ಅನ್ಸಿಲ್ಲ. ಹಾಗೆ ಜನ ಸುಮ್ಮನೆ ಅದು ತಪ್ಪು ಭಾವನೆ, ಅದು ಪ್ರೀಜುಡೀಸ್ ಅಂತಾರಲ್ಲ ಹಾಗೆ.
ಒಂದು ಕವನ ಒಂದು ಕವನ ಹೇಳ್ಬೋದು.
ಹೇಳಿ, ನಾನು ನೋಡಿ ಹೇಳಬೇಕಾಗತ್ತೆ.
ಓಕೆ ಓಕೆ ಹೇಳಿ.
ಆಯ್ತು, ನಾನು ಈಗ ತಾನೇ ಬರೆದಿರೋದು ನಮ್ಮ ಈ ಸಾಹಿತ್ಯ ಅಧಿವೇಶನದ ಕ್ಕೆ ಸಂಬಂಧಪಟ್ಟಂಗೆ. ಸೊ ತಕ್ಷಣಕ್ಕೆ ಇದು ಓದಿ ಹೇಳ್ತೀನಿ. ಇದು ಭೋಗ ಮಾತ್ರಾಗಣದಲ್ಲಿದೆ, ಭೋಗ ಷಟ್ಪದಿ ಸಿಂಹಪ್ರಾಸ. ಜನರಲಿ ಜನ ಬೇರೆ ಬೇರೆ ದೇಶಗಳಲ್ಲಿ ಏನನ್ಕೋತಾರೆ, ಭಾರತ ದೇಶ ಅಂದರೆ ಅದು ಹಾವು ಹಿಡಿಯೋರ್ ನಾಡು ಅಂತ, ಸ್ನೇಕ್ ಚಾರ್ಮರ್ಸ್ ಲ್ಯಾಂಡ್ ಅಂತಾನೆ ಅನ್ಕೊಂಡಿದ್ದಾರೆ ಇಲ್ಲಿವರೆಗೆ. ಆದರೆ ಅದು ಹಾಗಲ್ಲ ಅಂತಾನೂ ಹೇಳ್ತಾ ಇದ್ದೀನಿ ನಾನು. ಭೋಗ ಷಟ್ಪದಿ ಸಿಂಹಪ್ರಾಸದಲ್ಲಿ ಬರೆದಿದ್ದೀನಿ ಇದನ್ನ. ಉರಗ ಪಿಡಿವ ನಾಡಿದಲ್ಲ, ಬರಿದ ಕೋ ಬರಿದೆ ಕೋಟೆ ಗುಡಿಗಳಿಲ್ಲ, ಹಿರಿದು ನಮ್ಮ ಭುವಿಯ ಹಿರಿಮೆ ಮಗುವೆ ಬಲ್ಲೆಯ, ಸರಿಯ ಚರಿತೆ ತಿಳಿಯಲಿಲ್ಲ, ಮರೆತೆವೆಲ್ಲ ನಮ್ಮ ತನವ, ಸಿರಿಯ ನಾಡಿದೆಂದು ತಿಳಿಯೋ ಮುದ್ದು ಕಂದನೆ. ನಮಗೆ ಚರಿತ್ರೆನ ತುಂಬ ಟ್ವಿಸ್ಟ್ ಮಾಡಿ ಕಲಿಸಿದ್ದಾರೆ ಶಾಲೆಯಲ್ಲಿ, ಸರಿಯಾದ ಚರಿತ್ರೆ ನಾವು ಕಲ್ತಿಲ್ಲ. ಹಾಗಾಗಿ ನಮ್ಮ ಮಕ್ಕಳಿಗೂ ನಮ್ಮ ದೇಶದ ಬಗ್ಗೆ ಚೆನ್ನಾಗಿ ತಿಳಿಸ್ಕೊಡ್ಬೇಕು. ಹಾಗೆ ಬರೀ ಸ್ನೇಕ್ ಚಾರ್ಮರ್ಸ್ the land ಅಲ್ಲ, ಬರೀ ಕೋಟೆ ಕೊತ್ತಲ ಗುಡಿಗಳಿಲ್ಲ, ನಮ್ಮ ಭಾರತ ದೇಶದಲ್ಲಿ ಇಲ್ಲದೇ ಇರುವುದೇ ಇಲ್ಲ. ನಾನು ಹಲವಾರು ದೇಶಗಳನ್ನು ನನ್ನ ವೃತ್ತಿಯ ಕಾರಣದಿಂದ ಹಾಗೂ ನನ್ನ ವೈಯಕ್ತಿಕ ಕಾರಣದಿಂದ ಪ್ರಪಂಚದ ಬೇರೆ ಬೇರೆ ದೇಶಗಳನ್ನು ನೋಡಿದ್ದೀನಿ. ಅವಾಗೆಲ್ಲ ಅನಿಸುತ್ತೆ ನಾವು ಎಷ್ಟು ನಮ್ಮಲ್ಲಿ ಸಿರಿ ಭಂಡಾರ ಎಲ್ಲ ಇದೆ, ಟೂರಿಸಮ್ಗಾಗಲಿ ಯಾವುದಕ್ಕೆ ಆಗಲಿ ನಾವು ಯಾವುದನ್ನು ಸರಿಯಾಗಿ ಅದನ್ನು ತೋರಿಸ್ಕೊಂಡಿಲ್ಲ. ಬೇರೆ ಬೇರೆ ದೇಶಗಳಲ್ಲಿ ಒಂದು ಕಲ್ಲು, ಒಣಗಿರೋ ಮರಾನೂ ಕೂಡ ಚೆನ್ನಾಗಿ ಬಿಂಬಿಸ್ತಾರೆ, ಟಿಕೆಟ್ ತಗೊಂಡು ತೋರಿಸ್ತಾರೆ. ಹಾಗೆ ನೋಡಿದ್ರೆ ನಮ್ಮ ಭಾರತ ಭೂಮಿಯಲ್ಲಿ ಪ್ರಪಂಚದ ಯಾವುದೇ ದೇಶದಲ್ಲಿ ಇರುವುದಕ್ಕಿಂತ ಎಲ್ಲ ಥರ ಸಿರಿ ಇದೆ. ನಾವು ಅದನ್ನು ಸರಿಯಾಗಿ ಬೇರೆಯವ್ರಿಗೆ ಪ್ರೊಜೆಕ್ಟ್ ಮಾಡ್ತಾ ಇಲ್ಲ, ಪ್ರೆಸೆಂಟ್ ಮಾಡ್ತಾ ಇಲ್ಲ. ಅದೊಂಚೂರು ನನಗೆ ಬೇಜಾರಿದೆ. ಸೊ ಅದನ್ನೆಲ್ಲ ನಾವು ಸಾಹಿತ್ಯದಲ್ಲಿ ಬರೆದು ಪ್ರಸ್ ಪ್ರಚುರಪಡಿಸ್ಬೋದು.
ಆ, ವಿದೇಶಗಳಲ್ಲಿ ಭಾರತ ಹೆಮ್ಮೆ ಪಡುವಂತ ನಿಮಗೆ ಅನ್- ನಿಮ್ಮ ನೀವು ಇದ್ದಂಥ ಸಂದರ್ಭದಲ್ಲಿ ವಿದೇಶದಲ್ಲಿ ನಾ- ನಾನು ಭಾರತೀಯಳಾಗಿ ಹೆಮ್ಮೆ ಪಡ್ತೀನಿ ಈ ವಿಚಾರಕ್ಕೆ ಅನ್ನೋದು ಯಾವ್ದಾದ್ರು ಒಂದು ಪ್ರಸಂಗ?
ಹ್ಞೂ ಬೇಕಾದಷ್ಟಿದೆ. ನನ್ನ ಉಡುಗೆನೆ, ನಾನು ಅಲ್ಲಿ ಹೋದ್ರೂ ನಾನು ಸೀರೆ ಉಟ್ಕೊಳ್ತೀನಿ, ಬಿಂದಿ ಇಟ್ಕೋತೀನಿ. ನನ್ನ ನೋಡಿದ ತಕ್ಷಣ ನೀನು ಭಾರತೀಯಳ ಅಂತ ಹೇಳ್ತಾರೆ. ನನಗೆ ತುಂಬ ಒಂಥರ ಮೈ ರೋಮಾಂಚನ ಆಗುತ್ತೆ. ನನ್ನ ಉಡುಗೆನೆ ಫಸ್ಟ್ ಆಫ್ ಆಲ್ ನನ್ನ ಉಡುಗೆ ತೊಡುಗೆಗಳು, ನನ್ನ ಬಿಂದಿ, ನನ್ನ ಹೇಳಿದ್ನಲ್ಲ, ನನಗದು ತುಂಬ ಹೆಮ್ಮೆ ತರುತ್ತೆ. ಆಮೇಲೆ ನಾನು ಎಲ್ಲಿ ಹೋದರೂ ನನ್ನ ದೇಶದ ಬಗ್ಗೆನೇ ಹೇಳ್ತೀನಿ. ಆಮೇಲೆ ಟೂರಿಸ್ಟ್ ಪ್ಲೇಸ್ಗೆ ಹೋದಾಗಲೂ ಹೇಳ್ತೀನಿ, ನಮ್ಮ ದೇಶದಲ್ಲಿ ಇದಿದೆ ಅದಿದೆ, ನೀವು ಇದನ್ನೇ ಚಿಕ್ಕ ದೊಡ್ಡದಾಗಿ ಬಿಂಬಿಸ್ಕೋತೀರಾ, ನಮ್ಮ ದೇಶದಲ್ಲಿ ಇದಕ್ಕಿಂತ ಜಾಸ್ತಿ ಇದೆ ಅಂತ ಹೇಳ್ತೀನಿ. ಅವ್ರು ಅದನ್ನು ಒಪ್ಕೋತಾರೋ ಬಿಡ್ತಾರೋ ಅಥವಾ ನನ್ನನ್ನು ಉದ್ದಟತನ ಅನ್ಕೋತಾರೋ, ನನಗಂತೂ ಹೆಮ್ಮೆ ಇದೆ, ನಾನು ಹೇಳ್ಕೊತೀನಿ ಆ ಥರ.
ಆ, ವಿದೇಶಗಳಲ್ಲಿ ಆ, ಇದು ಔಟ್ ಆಫ್ the subject ಅಂತ ಅನ್ಸಿದ್ರು ಒಂದು ಒಂದು ಪ್ರಶ್ನೆ, ಯಾಕಂದ್ರೆ ಓಡಾಡಿದ್ರಿ ಅಂತ ಈ ಕುಟುಂಬಿಕ ವ್ಯವಸ್ಥೆ ಅಥವಾ ಸಾಂಸ್ಕೃತಿಕ ವ್ಯವಸ್ಥೆಗಳಲ್ಲಿ ಭಾರತಕ್ಕಿಂತ ಹೇಗೆ ಭಿನ್ನ ಅಂತ ಹೇಳಿ.
ಆಯಿತು ಆಯಿತು. ಹಾಂ, ಬೇಕಾದಷ್ಟು ಭಿನ್ನತೆ ಇದೆ. ಆದರೆ ನಾವು ಬೆಳೆದಿರೋ ಭಾರತೀಯ ಕುಟುಂಬ ವ್ಯವಸ್ಥೆಗೂ ಈಗಿನ ಮಕ್ಕಳು ಬೆಳೆಯುತ್ತಿರೋ ಭಾರತೀಯ ಕುಟುಂಬ ವ್ಯವಸ್ಥೆಗೂ ತುಂಬ ವ್ಯತ್ಯಾಸನೇ ಇದೆ ಅಂತ ಇಟ್ಕೊಳ್ಳಿ. ನನಗೆ ತುಂಬ ತಕ್ಷಣಕ್ಕೆ ನನಗೆ ಹೊಳೆಯೋದು ಅಂದರೆ, ಇಲ್ಲಿ ನಾವು ಬೀದಿಲಿ ಯಾವ್ದಾದ್ರು ಒಂದು ಮುದ್ದು ಮಗು ಹೋಗ್ತಾ ಇದ್ದರೆ ಎತ್ಕೊಂಡು ಮುದ್ದಾಡ್ತೀವಿ. ಅಲ್ಲಿ ಹಾಗೆ ಮಕ್ಕಳನ್ನ ಎತ್ಕೊಂಡು ಮುದ್ದಾಡೋದಿರಲಿ, ಮುಟ್ಟು ಕೂಡುದು, ನೀನು ದಿಟ್ಟಿಸಿ ನೋಡು ಕೂಡುದು. ಅದು ನನಗೆ ತುಂಬ ಶಾಕಿಂಗ್ ಅನ್ನಿಸ್ತು, ಕಲ್ಚರಲ್ ಇದು ಶಾಕ್ ಅನ್ನಿಸ್ತು. ಹಾಗೆ ಬೇಕಾದಷ್ಟು ವ್ಯತ್ಯಾಸಗಳಿವೆ. ಸೊ ಕುಟುಂಬ ವ್ಯವಸ್ಥೆನೂ ನೀವು ಹೇಳೋ ನೀವು ನೋಡೋದಾದರೆ ನಮ್ಮ ಭಾರತೀಯ ಕುಟುಂಬ ವ್ಯವಸ್ಥೆ ವಿಶ್ವದಲ್ಲೆಲ್ಲ ಶ್ರೇಷ್ಠತೆ. ಆದರೆ ಈಚೀಚೆಗೆ ಯಾಕೋ ನಾವು ಸ್ವಲ್ಪ ಪಾಶ್ಚಿಮಾತ್ಯರ ಕಡೆಗೆ ಹೋಗ್ತಾ ಇದ್ದೀವಿ. ಬೇಬಿ ಸಿಟ್ಟಿಂಗಲ್ಲಿ ಬಿಡೋದು, ಮ ತಂದೆ ತಾಯಿರನ್ನ ವೃದ್ಧಾಶ್ರಮದಲ್ಲಿ ಬಿಡೋದು, ಆ ಥರ ಎಲ್ಲ ಕಾಮನ್ ಆಗ್ತಾ ಇದೆ. ಅದು ದುರದೃಷ್ಟಕರ.
ಔಟ್ ಆಫ್ ಸಿಲೆಬಸ್ ನಾನು ಕೇಳ್ತಾ ಇರೋದು, ಆ, ನೀವು ಯಾಕಂದ್ರೆ ಅಷ್ಟು ಓಡಾಡಿದ್ದೀರಿ ಅನ್ನೋ ಕಾರಣಕ್ಕೆ.
ಆಗಲಿ, ಸರಿ.
ಆ, ಈ- ಈ- ಇತ್ತೀಚಿನ ಆ, ಶಿಕ್ಷಣ ತುಂಬಾ ಜಾಸ್ತಿ ಆಗ್ಬಿಡ್ತಾ ಅಂತ ನಮಗೆಲ್ಲ.
ಹಾಂ, ನನ್ಗೆ ಅನ್ಸುತ್ತೆ ಬೇರೆ ದೇಶಗಳಿಗೆ ಹೋಲಿಸಿದ್ರೆ ನಮ್ಮ ಭಾರತೀಯ ಶಿಕ್ಷಣ ಪದ್ಧತಿ ತುಂಬ ಬರ್ಡನ್ನು. ಕಡಿಮೆ ಕಾಲದಲ್ಲಿ ತುಂಬ ಕಲ್ಸಕ್ಕೆ ಹೋಗ್ತೀವಿ. ಹಾಗಾಗಿ ನಮ್ಮ ಮಕ್ಕಳಿಗೆ ಪ್ರೆಷರ್ ಜಾಸ್ತಿ. ಆ ಪ್ರೆಷರ್ ಜಾಸ್ತಿ ಆಗೋದ್ರಿಂದ ನಮ್ಮ ಮಕ್ಕಳಿಗೆ ಕ್ರಿಯೇಟಿವಿಟಿ ಕಡೆಗೆ ಗಮನ ಹರಿಸುವುದಕ್ಕೆ ಸಮಯ ಸಾಕಾಗಲ್ಲ. ಬೇರೆ ದೇಶಗಳಲ್ಲಿ ಅಕಾಡೆಮಿಕ್ ಪ್ರೆಷರ್ ಸ್ವಲ್ಪ ಕಡಿಮೆ. ಸ್ಪೋರ್ಟ್ಸ್ ಆಗಲಿ, ಡ್ರಾಯಿಂಗ್ ಆಗಲಿ, ಈ ಥರ ಬೇರೆ ಬೇರೆ ವಿದ್ಯಾಭ್ಯಾಸಗಳನ್ನು ಗಮನಕ್ಕೆ ತಗೋತಾರೆ, ಕಲಿಸ್ತಾರೆ, ಡ್ರಾಯಿಂಗ್, ಪೇಂಟಿಂಗ್ ಆ ಥರ. ನಮ್ಮಲ್ಲಿ ಅಕಾಡೆಮಿಕ್ ಅವು ಅದಕ್ಕೆ ಜಾಸ್ತಿ ಪ್ರೆಷರು. ಅದು ಸ್ವಲ್ಪ ನನಗೆ ಬೇಜಾರಿದೆ.
ನೀವು ಇಂಜಿನಿಯರ್ ಅಂತ ಗ- ಗೊತ್ತಾಯ್ತು.
ಹಾಂ
ಈಗ ಭಾರತೀಯ ಏನು ವಾಸ್ತುಶಿಲ್ಪ ಇದೆ, ಅ- ಅದಕ್ಕೆ ತಕ್ಕ ಹಾಗೆ ಒಂದು ಸಪರೇಟ್ ಒಂದು ಅಧ್ಯಯನ ಮಾಡಬೇಕು ಅಂತ ಅನ್ಸ್ ಅನ್ಸ ಒಂದು ಪರಿಕ್ರಮ ಬೇಕು ಅಂತ ಅನ್ಸುತ್ತೆ ಅಲ್ವಾ?
ಹಾಂ ಖಂಡಿತ ಅನ್ಸುತ್ತೆ. ನಾನು ಸಿವಿಲ್ ಇಂಜಿನಿಯರ್ ಅಲ್ಲ, ನಾನು ಬೇಸಿಕಲಿ ಎಲೆಕ್ಟ್ರಾನಿಕ್ಸ್ ಮತ್ತು ಕಮ್ಯುನಿಕೇಷನ್ ಇಂಜಿನಿಯರ್. ಹೌದು, ಬೇಕು. ಭಾರತದಲ್ಲೇ ಹಂಗೆ ನೋಡಿದ್ರೆ ವಾಸ್ತುಶಿಲ್ಪದ ಅಧ್ಯಯನ ಮಾಡೋಕ್ಕೆ ಭಾರತದಲ್ಲೇ ಬೇಕಾದಷ್ಟು ಸ್ಕೋಪ್ ಇದೆ. ಬೇರೆ ಯಾವ ದೇಶಕ್ಕೂ ಹೋಗಿ ಕಲಿಬೇಕಾಗಿಲ್ಲ. ನಮ್ಮಲ್ಲೇ ಬೇಕು ಬೇರೆ ಬೇರೆ ಥರದ ವಾಸ್ತುಶಿಲ್ಪಗಳಿವೆ, ದೇವಸ್ಥಾನಗಳಾಗಲಿ, ಬಿಲ್ಡಿಂಗ್, ಪುರಾತನ ಬಿಲ್ಡಿಂಗ್ಗಳಾಗಲಿ. ಖಂಡಿತ ಭಾರತದಲ್ಲಿ ಬಂದು ಬೇರೆಯವರು ಅಧ್ಯಯನ ಮಾಡಬೇಕು ಅನ್ಸುತ್ತೆ ನನಗೆ.